ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಈಗೇನು ಹಬ್ಬ ಆತಲ್ಲ, ಹಬ್ಬದೊಳಗೆ ನಾವು ಮಾಡಿದಂಥ ಎಳ್ಳು ಬೆಲ್ಲ ಏನು ಉಳಿದಿರ್ತದೆ, ಅದರಿಂದ ಏನು ಮಾಡ್ಕೋಬಹುದು ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕೆ ನಾನು. ಅಂದ್ರೆ ಈ ಎಳ್ಳು ಬೆಲ್ಲ ಇದ್ದದ್ದು ನೀವು ಮೂರು ಥರ ಮಾಡ್ಕೋಬೋದು. ಅಂದ್ರೆ ಒಂದು ಚಟ್ನಿ ಪುಡಿ ಮಾಡ್ಕೋಬೋದು, ಇನ್ನೊಂದು ಏನದ ಇದನ್ನ ಬರೀ ಮಿಕ್ಸರ್ಗೆ ಹಾಕಿ ಉಂಡಿ ಮಾಡ್ಕೋಬೋದು, ಒಂದು ಸಹ ಹನಿ ತುಪ್ಪ ಹಾಕೊಂಡು ಉಂಡಿ ಮಾಡ್ಕೋಬೋದು, ಇಲ್ಲ ಅಂದ್ರೆ ಕರ್ಚಿಕಾಯಿ ಮಾಡ್ಕೋಬೋದು. ನಾ ಈ ವಿಡಿಯೋದೊಳಗೆ ಕರ್ಚಿಕಾಯಿ ಹೆಂಗೆ ಮಾಡ್ಕೋಬೇಕು ಅಂದ್ರೆ ತೋರಿಸ್ಲಿಕತ್ತೀನಿ. ಯಾಕಂದ್ರೆ ಬೆಲ್ಲ ಭಾಳ ಇರ್ತದೆ ಇದ್ರೊಳಗೆ, ಮತ್ತು ಚಟ್ನಿ ಪುಡಿ ಅಂದ್ರೆ ಭಾಳ ಸಿಹಿ ಆಗ್ತದೆ, ಮತ್ತು ಉಂಡೆ ಆದ್ರೆ ಕರೆಕ್ಟ್ ಆಗ್ತದೆ. ಉಂಡೆ ಮಾಡ್ಕೊಂಡು ಅಂದ್ರೆ ಸಣ್ಣಗೆ ಪುಡಿ ಮಾಡಿಕೊಂಡು ಒಂದು ಹನಿ ತುಪ್ಪ ಹಾಕ್ಕೊಂಡು ಉಂಡಿನೂ ಮಾಡ್ಕೋಬೋದು, ಇಲ್ಲ ಅಂದರೆ ನಾ ಈಗ ಮಾಡೋ ಥರ ಕರ್ಚಿಕಾಯಿನೂ ಮಾಡ್ಕೋಬೋದು. ಆ ವಿಡಿಯೋನ ನಾ ಇಲ್ಲಿ ಶೇರ್ ಮಾಡ್ಲಿಕತ್ತೀನಿ ನೋಡ್ರಿ. ಇದನ್ನೇನದ ಈಗ ಮೊದಲಿಗೆ ಮಿಕ್ಸರ್ಗೆ ಹಾಕೋಣ ಅಂತ ಇಲ್ಲೇ ಒಂದು ಜಾರ್ ತೊಗೊಂಡಿನಿ. ಜಾರಿಗೆ ಏನದ ಇದು ಉಳ್ದಂಥ ಎಳ್ಳು ಬೆಲ್ಲ ಏನದ ಅಷ್ಟನ್ನು ಹಾಕ್ಕೊಂಡು, ನಿಮಗೆ ಇನ್ನೂ ಸಿಹಿ ಬೇಕಂದರೆ ಇನ್ನೂ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೋದು, ಇಲ್ಲ ಕರೆಕ್ಟ್ ಅದ ಅಂತಂದ್ರೆ ಮತ್ತೇನು ಬೆಲ್ಲ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ. ಈಗ ಇದನ್ನು ಸಣ್ಣಗೆ ಏನದ ಪುಡಿ ಮಾಡ್ಕೊಳ್ಳೋಣ ನೋಡ್ರಿ. ಹಿಂಗೇನದ ಪುಡಿ ಮಾಡ್ಕೊಂಬಂದಿನಿ, ಇಷ್ಟು ಸಣ್ಣಗಿದೆ. ಈಗ ಕರ್ಚಿಕಾಯಿ ಮಾಡೋದು ನೋಡೋಣ. ಇದು ನೋಡ್ರಿ, ನಾನು ಕರ್ಚಿಕಾಯಿಗೆ ಕಣಕ ಕಲ್ಸ್ಕೊಂಡಿನಿ. ಅಂದರೆ ಒಂದು ಅರ್ಧ ತಾಸು ನೆನೆಸಿಟ್ಟಿದ್ದೆ. ಇದೇನದ ಚರೋಟಿ ರವೆ ಮತ್ತು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಹಿಂಗೆ ಕಲ್ಸ್ಕೊಂಡಿನಿ. ಒಂಚೂರು ಒಂದು ಚಿಟಿಗೆಯಷ್ಟು ಉಪ್ಪು, ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಕಲಿಸಿಟ್ಕೊಂಡಿನಿ. ಈಗ ಇದನ್ನ ಸ್ವಲ್ಪ ಚೆಂದಾಗಿ ನಾದ್ಕೊಂಡು ಮೊದಲು ಒಂಚೂರು ಎಣ್ಣೆ ಹಚ್ಚಿ ನೋಡಿರಿ, ಎಣ್ಣೆ ಹಚ್ಚಿ ಸ್ವಲ್ಪ ನಾದ್ಕೊಂಡಿದ್ದೀನಿ ನೋಡಿರಿ. ಚಲೋತ್ನಾಗ ಏನದ ನಾದ್ಕೊಂಡಿನಿ. ಈಗ ಉಳ್ಳಿ ಹಾಕ್ಕೊಂಡು ಇವನ್ನ ಇವು ನೋಡ್ರಿ, ನಾನಿಷ್ಟು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡಿನಿ. ಈಗ ಇವನ್ನ ಲಟ್ಟಿಸ್ಕೊಳ್ಳೋಣ. ಇದು ಸಣ್ಣ ಸಣ್ಣ ಮಾಡ್ಕೊಂಡ್ರೆ ಹುಡುಗರಿಗೂ ಹುಡುಗರಿಗೂ ಚಲೋ ಆಗ್ತದೆ ತಿನ್ನಲಿಕ್ಕೆ. ಮತ್ತು ನೀವೆಲ್ಲರ ಟೂರ್ಗೆ ಪ್ರವಾಸಕ್ಕೆ ಹೋಗೋದಿತ್ತಂದ್ರೆ ಹಿಂಗೆ ತೊಗೊಂಡು ಹೋಗ್ಲಿಕ್ಕೂ ಏನದ ಅಗದಿ ಸರಳ ಆಗ್ತದೆ ನೋಡ್ರಿ. ಮುರಿಯಂಗಿಲ್ಲ ಸಣ್ಣ ಸಣ್ಣ ಮಾಡ್ಕೊಂಡ್ರೆ. ನಾ ಇಲ್ಲೇ ಹಚ್ಚಲಿಕ್ಕೆ ಅಕ್ಕಿ ಹಿಟ್ಟು ತೊಗೊಂಡೀನಿ ನೋಡ್ರಿ. ಇಷ್ಟಿಷ್ಟು ಮಾಡ್ಕೊಂಡಿನಿ. ಈಗ ಇದಕ್ಕೆ ತುಂಬ್ಕೊಳ್ಳೋಣ ಹುದುವನ. ಇಲ್ಲೇ ಹಂಚಿಗೆ ಹಚ್ಚಲಿಕ್ಕೆ ಹಾಲು ತೊಗೊಂಡೆ ನಾನು. ಮೊದಲೇನದ ಹಂಚಿಗೆ ಹಾಲು ಹಚ್ಕೊಳ್ಳೋಣ. ಪುಡಿ ಹಾಕಿ ಚಲೋತ್ನಿಗೆ ಒತ್ಕೊಂಡು, ಇಲ್ಲ ಅಂದ್ರೆ ಬಾಯಿ ಬಿಟ್ರೆ ಎಣ್ಣೆಲ್ಲ ಕೆಡ್ತದೆ ಕರಿಯೋ ಮುಂದೆ. ಅದಕ್ಕೆ ಚಲೋತ್ನಿಗೆ ಹಿಂಗೆ ಒತ್ಕೋಬೇಕು ನೋಡ್ರಿ. ಅಷ್ಟು ಏನ ಹಿಂಗೆ ತುಂಬ್ಕೊಂಡು ಇವು ನೋಡ್ರಿ, ಅಷ್ಟು ತುಂಬ್ಕೊಂಬಂದು ನಾನು ಸಣ್ಣ ಸಣ್ಣ ಕರ್ಚಿಕಾಯಿನ. ಈಗ ಇವನೇನದ ಕರ್ಕೊಳ್ಳೋಣ. ಇದು ನೋಡ್ರಿ, ನಾನು ಗ್ಯಾಸ್ ಹೊತ್ತಿಸಿ ಬುಟ್ಟಿ ಒಳಗೆ ಎಣ್ಣೆ ಕಾಯ್ಲಿಕ್ಕಿಟ್ಟಿನಿ. ಎಣ್ಣೆ ಕಾದದ. ಈಗೇನದ ಇವನ್ನ ಕರ್ಚಿಕಾಯಿನ ಹಾಕೋಣ.
ಕೆಂಪಗೆ ಎರಡು ಕಡೆ ಕರ್ಕೋಬೇಕಾಗ್ತದೆ. ಬೇ ಬೇಷ್ ಚಲೋ ಹೊತ್ತಿಗೆ ಕರ್ಚಿಕಾಯಿ ಎಲ್ಲ ಏನದ ಕೆಂಪಾಗ್ಯಾವ. ಈಗ ಇವನೇನದ ತೊಗೊಳಿಕತ್ತೀನಿ ನಾನು. ನೋಡಿರಿ, ಉಳಿದದ್ದು ಎಳ್ಳು ಬೆಲ್ಲ ಉಪಯೋಗಿಸ್ಕೊಂಡು ನಾನೇನದ ಇಲ್ಲೇ ಕರ್ಚಿಕಾಯಿ ಮಾಡ್ಕೊಂಡಿನಿ. ಇದೇನದ ಉಪ್ಪು ಖಾರ ಹಾಕಿ ಚಟ್ನಿ ಪುಡಿ ಮಾಡ್ಕೋಬೋದು ನೀವು. ಇದು ಊಟದ ಜೊತೆಗೆ ಭಾಳ ರುಚಿ ಇರ್ತದೆ. ಅಂದ್ರೆ ಏನದ ತುಪ್ಪ ಅನ್ನಕ್ಕೆ, ಮೊಸರು ಅನ್ನಕ್ಕೆ, ಬ್ರೆಡ್ ಮೇಲೆ ಹಾಕೊಳ್ಳಿಕ್ಕೆ, ಚಪಾತಿ, ತುಪ್ಪ, ಚಟ್ನಿ ಪುಡಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಮತ್ತು ಸಿಸಿ ಆಗಿರ್ತದೆ. ಸಿಸಿ ಬೇಕಂದವರು ಇದೇನದ ಚಟ್ನಿ ಪುಡಿ ಮಾಡ್ಕೋಬೋದು. ಇಲ್ಲ ಅಂದ್ರೆ ಒಂದು ಚ ಒಂದು ಹನಿ ಅಂದ್ರೆ ಒಂದು ಚಮಚದಷ್ಟು ತುಪ್ಪ ಕರಗಿಸಿ ಹಾಕ್ಕೊಂಡು ಹಿಂಗೇನದ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೋದು. ಇದು ಪ್ರೋಟೀನ ಉಂಡಿರ್ತದ್ರೆ ಕೊಬ್ಬರಿ, ಶೇಂಗಾ, ಎಳ್ಳು, ಪುಟಾಣಿ ಎಲ್ಲ ಇರ್ತದೆ ಇದ್ರೊಳಗೆ. ಈ ಟೈಪ್ ಉಂಡಿ ಉಂಡೆ ಮಾಡಿಟ್ಕೊಂಡು ನೀವು ಸಣ್ಣ ಮಕ್ಕಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು ಕೊಡ್ಬೋದು. ಇಷ್ಟು ಸಣ್ಣ ಸಣ್ಣ ಮಾಡಿಟ್ಕೊಂಡ್ರೆ ಚಲೋ ಅನಿಸ್ತದೆ. ಇವು ಯಾವುದು ಮಾಡ್ಲಿಕ್ಕೆ ಬೇಡಪ್ಪ ಅಂತಂದ್ರೆ ಏನದ ಇಲ್ಲಿ ನೋಡ್ರಿ, ಬರೀ ಪುಡಿ ಮಾಡಿ ಇಟ್ಕೋಬೋದು ನೀವೇನು. ಎಳ್ಳು ಬೆಲ್ಲದ್ದು ಪುಡಿ ಅದ ಇದು. ಎಳ್ಳು, ಬೆಲ್ಲ, ಶೇಂಗಾ, ಪುಟಾಣಿ ಇದೇನದ ನೀವು ಪಲ್ಯಗಳಿಗೆ ಅಂದ್ರೆ ಬದ್ನಿಕಾಯಿ ಪಲ್ಯ ಮಾಡಿದಾಗ, ಹೀರಿಕಾಯಿ ಪಲ್ಯ ಮಾಡಿದಾಗ, ಸೌತೆಕಾಯಿ ಪಲ್ಯ ಮಾಡಿದಾಗ ಅದಕ್ಕೆಲ್ಲ ಏನದ ಈ ಪುಡಿ ಹಾಕಿ ನೀವು ಪಲ್ಯ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಈ ಟೈ ಈ ಟೈಪ್ ಏನದ ನಾವು ಎಳ್ಳು ಬೆಲ್ಲ ಉಳಿದಾಗ ಹಬ್ಬ ಆದಮೇಲೆ ಹೀಗೆಲ್ಲ ಏನದ ಮಾಡ್ಕೋಬೋದು ನೋಡ್ರಿ.
ಇವು ನೋಡ್ರಿ, ಮನೆಯೊಳಗೆ ಫಂಕ್ಷನ್ಗಾತು ಅಥವಾ ಮನ್ಯಾಗ ಕರ್ಕೊಳಕ್ಕೆ ಈ ಉದ್ದಿನ ಹಪ್ಪಳ ತಂದಿರ್ತೀವಿ. ಈ ಹಪ್ಪಳ ಏನದ ನಾನು ಉಪಯೋಗಿಸ್ಕೊಂಡು ಒಂದು ಸ್ನ್ಯಾಕ್ ಮಾಡೋದು ಮುಂದನ್ನ ತೋರಿಸ್ತೀನಿ. ಮೊದಲಿಗೆ ಏನದ ಇಲ್ಲಿ ಹಪ್ಪಳನ ಕಟ್ ಮಾಡ್ಕೊಂಡ ಅಂದ್ರೆ ಸಣ್ಣ ಸಣ್ಣ ತುಂಡು ಮಾಡ್ಕೊಂಡ. ಇವು ಸ್ವಲ್ಪ ಮೆತ್ತಗಿದ್ವು ಅಂದ್ರೆ ಅಂದ್ರೆ ಈಗ ಚಳಿಗಾಲ ಅಂತ ಇವು ಬಿರುಸವ, ಮೆತ್ತಗಿದ್ರೆ ನೀವು ಕತ್ರಿಲಿ ಏನದ ಕಟ್ ಮಾಡ್ಕೋಬೋದು. ಇವನ್ನೆಲ್ಲ ಏನದ ಈಗ ಸಣ್ಣ ಸಣ್ಣ ತುಂಡು ಮಾಡ್ಕೊಳ್ಳೋಣ.
ನೋಡ್ರಿ, ಹಪ್ಪಳ ಎಲ್ಲ ಹಿಂಗೆ ಸಣ್ಣ ಸಣ್ಣ ತುಂಡು ಮಾಡ್ಕೊಂಡಿನಿ. ಈಗ ಇವನ್ನ ಕರ್ಕೋಣ ಅಂತ. ಈಗ ನೋಡ್ರಿ, ನಾನು ಬಾಣಲೆ ಇಟ್ಕೊಂಡಿನಿ, ಗ್ಯಾಸ್ ಹೊತ್ತಿಸಿ ಎಣ್ಣೆ ಹಾಕೀನಿ. ಈಗ ಒಂದು ಹಾಕಿ ನೋಡೋಣ ಕಾದದನಂತ. ನೋಡ್ರಿ, ಕಾದದ ಈಗ ಎಣ್ಣೆ. ಇದನ್ನೇನಾರ ತಕ್ಕೋಣ. ಇಲ್ಲಿ ಹಾಕ್ಲಿಕತ್ತೀನಿ ನಾನು. ತಕ್ಕೋಣ ನೋಡ್ರಿ, ತಕ್ಕೊಂಡಿನಿ. ಇನ್ನು ನೋಡ್ರಿ, ಎಲ್ಲ ಹಪ್ಪಳ ಏನದ ನಾನು ಕರ್ಕೊಂಬಂದಿನಿ ಹಿಂಗೆ. ಇಲ್ಲಿ ಸ್ನ್ಯಾಕ್ಸ್ಗೆ ಹಾಕಲಿಕ್ಕೆ ಒಂದು ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ಚಮಚದಷ್ಟು ಚಾಟ್ ಮಸಾಲ ಹಾಕ್ಲಿಕತ್ತೀನಿ. ಅರ್ಧ ಚಮಚ ಉಪ್ಪು ಹಾಕೊಳಕತ್ತೀನಿ. ಒಂದು ಚಮಚ ಖಾರ ಪುಡಿ ಹಾಕೊಳಕತ್ತೀನಿ. ಒಂದು ಚಮಚ ಏನದ ಸಕ್ಕರೆ ಹಾಕೊಳಕತ್ತೀನಿ. ಒಂದು ಚಮಚ ಜೀರಿಗೆ ಹಾಕೊಳಕತ್ತೀನಿ. ಇದನ್ನೆಲ್ಲ ಏನದ ಸಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈಗ ಇಲ್ಲೇ ನಾವು ಜಾರ್ನ ಹಾಕಿ ಏನು ಪೌಡ್ರ್ ಮಾಡ್ಕೊಂಡಿದ್ವಿ, ಖಾರ ಪುಡಿ, ಉಪ್ಪು, ಸಕ್ಕರೆ, ಚಾಟ್ ಮಸಾಲ, ಅದನ್ನೇನದ ಇದಕ್ಕೆ ಹಾಕೋಣ ಎಲ್ಲಾನು. ನಿಮ್ಮದು ಕ್ವಾಂಟಿಟಿ ಎಷ್ಟು ನೋಡಿ ಪೌಡ್ರ್ ಹಾಕೋಬೇಕಾಗ್ತದೆ. ಜಾಸ್ತಿ ಇದ್ದರೆ ಜಾಸ್ತಿ ಮಾಡಿಕೊಂಡು ಹಾಕೋಬೋದು ಪೌಡ್ರನ್ನ.
ಏನದ ಕಲಿಸ್ಕೋಣ ಅಂದ್ರೆ ಎಲ್ಲ ಕಡೆ ಪೌಡ್ರ್ ಏನದ ಹತ್ತದ ಎಲ್ಲವಕ್ಕೂ. ನೋಡಿರಿ, ಎಲ್ಲ ಕಡೆ ಏನದ ಪೌಡ್ರ್ ಹತ್ಯಾವ. ಮತ್ತು ತಿನ್ಲಿಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ ಇವು. ಇವೇನದ ನೀವು ಪ್ರವಾಸಕ್ಕೆಲ್ಲರ ಹೋಗೋ ಮುಂದೆ ಮಕ್ಕಳಿಗೆ ಹೊರಗಿಂದ ಕುರುಕುರೆ ಅವಂಥವೆಲ್ಲ ತರೋಕ್ಕಿಂತ ಹಿಂಗೆ ಮನೆಯೊಳಗೆ ಮಾಡ್ಕೊಂಡ್ರೆ ಮತ್ತು ಮನೆಯೊಳಗಿದ್ದ ಹಪ್ಪಳ ಸಂಡಿಗೆ ಮಾಡ್ಕೊಂಡ್ರು ಭಾಳ ಟೇಸ್ಟ್ ಆಗ್ತಾವೆ. ಇದೇ ಪೌಡ್ರ್ ಹಾಕ್ಕೊಂಡು ಹಿಂಗೆ ಕರ್ಕೊಂಡು ನೀವೇನದ ತೊಗೊಂಡು ಹೋದ್ರಿ ಅಂದ್ರೆ ಇವನ್ನ ಏರ್ಟೈಟ್ ಡಬ್ಬಿ ಒಳಗೆ ಹಾಕು ಅಥವಾ ಜಿಪ್ಲಾಕ್ ಇದು ಬರ್ತಾವಲ್ಲ ಕವರು, ಅದ್ರೊಳಗೆ ಹಾಕಿ ಇಟ್ಕೊಂಡ್ರೆ ನಿಮ್ಗೆ ಎಂಟರಿಂದ ಹತ್ತು ದಿವ್ಸ ನಿಮ್ಗೆ ಹಿಂಗೆ ಕ್ರಿಸ್ಪಿಯಾಗಿರ್ತಾವೆ ಮತ್ತು ತಿನ್ಲಿಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವೆ ನೋಡ್ರಿ ಇವು. ನೋಡಿದ್ರಲ್ಲ, ಉಳಿದಂಥ ಸಾಮಾನಿಂದ ಹಿಂಗೆ ಸ್ನ್ಯಾಕ್ಸ್ ಮಾಡ್ಕೊಂಡ್ರೆ ಮನೆಯೊಳಗೆ ಭಾಳ ರುಚಿ ಇರ್ತಾವೆ ತಿನ್ಲಿಕ್ಕೂ ಮತ್ತು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲಾನು ಇಷ್ಟ ಆಗ್ತಾವೆ. ಹೊಸ ರೀತಿ ಕೊಟ್ರೆ ಮಕ್ಳು ಅಗದಿ ಪ್ರೀತಿಯಿಂದ ತಿಂತಾರೆ ನೋಡ್ರಿ. ನೀವು ಅದೇ ಎಳ್ಳು ಬೆಲ್ಲ ಕೊಟ್ಟರು ಒಲ್ಲೆ ಅಂತಾರೆ. ಈ ಟೈಪ್ ಏನಾದ್ರು ಮಾಡಿಟ್ಕೊಂಡ್ರೆ ನೀವು ಕರ್ಚಿಕಾಯಿ ಆಯ್ತು, ಆಮೇಲೆ ಚಟ್ನಿ ಪುಡಿ, ಇದೇನದು ಉಂಡಿ, ಮತ್ತು ಇದು ನೋಡ್ರಿ ಹಪ್ಪಳದ್ದು ಸ್ನ್ಯಾಕ್ಸು ಭಾಳ ಮಸ್ತ್ ಇರ್ತದೆ ಅಗದಿ ತಿನ್ನಲಿಕ್ಕೆ. ನೀವು ಸಾಯಂಕಾಲ ಪಾರ್ಕಿಗೆ ಅದಕ್ಕೆ ಹುಡುಗರನ್ನ ಕರ್ಕೊಂಡು ಹೋದಾಗ ಸತ್ಯಕ್ಕೆ ಹಿಂಗೆ ಮಾಡ್ಕೊಂಡು ಹೋದ್ರೆ ಭಾಳ ರುಚಿ ಇರ್ತಾವೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.